ಅಂದ್ರೆ ಈ ತರ ನಿರೀಕ್ಷೆ ಮಾಡಿರ್ಲಿಲ್ಲ ಯಾರಿಗೊಂದು ಬೆಳೆ ಬೆಳೆಗೆ ಒಂದು ಶಾಕ್ ಅನ್ನುವಂಥದ್ದು.
ಮನ್ಸಿಗೆ ನೋವಾಗ್ತಾ ಇದೆ ಸರ್. ಎಷ್ಟಂತ ಹೇಳಿ, ನೀವು ಹಿಡ್ಕೊಂಬಂದು ಹಿಡ್ಕೊಂಬಂದು ಹಿಂಗೆ ತೋರಿಸ್ತಾ ಇದ್ರೆ ಇನ್ನೂ ನೋವಾಗ್ತೈತೆ. ಏನು ಗೊತ್ತಾ, ಇದೇನು ಅನ್ಕೊಂತಾರೆ, ಬರೀ ಏನೋ ಇಲ್ಲಿ ಬಂದು ಪಬ್ಲಿಸಿಟಿ ತೊಗೊಂಡ ಇದ್ದಾನೆ ಅನ್ಕೊಂತಾರೆ. ಇಲ್ಲಿ ಪಬ್ಲಿಸಿಟಿಗೋಸ್ಕರ ಅಂತೂ ಬಂದಿಲ್ಲ ಸರ್.
ಇಲ್ಲ, ಪಬ್ಲಿಸಿಟಿ ಅನ್ನುವಂಥ ವಿಚಾರವಲ್ಲ, ನಿಮ್ಮ ಅಭಿಮಾನ ವ್ಯಕ್ತಪಡಿಸ.
ಇವಾಗ ಇಲ್ಲಿ ಮೈಕ್ ಹಿಡ್ಕೊಂಡು ಎಲ್ಲರ ಹತ್ರ ಹೇಳ್ಕೊಂಬತ್ತಾ ಇದ್ರೆ ಏನೋ ಒಂದು ಇಬ್ಬರ ಹತ್ರ ಹೇಳ್ಬೋದು. ಇಬ್ಬರ ಹತ್ರ ಹೇಳಿದ ತಕ್ಷಣ ಏನು ಗೊತ್ತಾ, ಯಾರಿಗೋ ಒಂದು ಗೊತ್ತಾಗೋರ್ಲಿ ಕೆಲವ್ರಿಗೆ, ಈ ಕಚಡ ಕಂತ್ರಿ ನನ್ನ ಮಕ್ಳು ಇರ್ತಾರಲ್ಲ ಅಂಥವ್ರಿಗೆ ಗೊತ್ತಾಗಲಿ ಅಂತ ಗೋಸ್ಕರ ನಾವು ಹೇಳಿರೋದಷ್ಟೇ
ಅಂದ್ರೆ ಎಲ್ಲರೂ ಕೂಡ ಪಬ್ಲಿಸಿಟಿ ಇದ್ ಮಾಡ್ತಾರೆ ಅಂತ ಹೇಳಕ್ಕೆ ಅಂದ್ರೆ ಅಭಿಮಾನ ವ್ಯಕ್ತಪಡಿಸೋದು ಅಂತ ರೀತಿ.
ಸರ್. ನಮ್ಮ ಅಭಿಮಾನ ವ್ಯಕ್ತಪಡಿಸೋದು ನಮ್ಮ ಮನಸ್ಸಲ್ಲಿದೆ ಸರ್. ನಾವು ಯಾರ ಹತ್ರ ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ, ನಾವು ಯಾರ ಹತ್ರ ತೋರಿಸ್ಕೊಳ್ಳಲ್ಲ. ನಮ್ಮ ಬಾಸ್ ನಮ್ಮ ಬಾಸ್ ಅಂತ ಈಗ ಎಷ್ಟೋ ಜನ ಬಂದ್ಬಿಟ್ಟು ಬೆಗ್ಗಿನ ಹಿಡ್ಕೊಂಡು ಹೋಗೋರೆ, D boss D boss D boss D boss ಅನ್ಕೊಂಡು. ನಮ್ಗೆ ಆ ಥರ ಬ ಇದಿಲ್ಲ. ನಮ್ಮ ಪ್ರೀತಿ ವಿಶ್ವಾಸ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ ಅಷ್ಟೇ ಸರ್.
ಅಂದ್ರೆ ಇದರೊಂದು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಈ ತರದೊಂದು.
ಈ ಥರ ಆಗಿರಲಿಲ್ಲ, ಆಗುತ್ತೆ ಅಂತ ನಮ್ಗೆ ಕನಸು ಕಾಣಿರ್ಲಿಲ್ಲ ನಾವು. ಎಲ್ಲ ಒಳ್ಳೇದಾಗ್ತಾಯಿದೆ ಒಳ್ಳೇದಾಗ್ತಾಯಿದೆ ಅಂದರೆ ಏನೋ ಸ್ವಲ್ಪ ಇದು ಮಾಡ್ತೋ ಇರಲಿ, ಏನೋ ಮಾಡೋಕ್ಕಾಗಲ್ಲ, ಒಳ್ಳೇದಾಗೇ ಆಗುತ್ತೆ. ಅವ್ರ ಅಭಿಮಾನಿಗಳು ಸಾಯೋವರೆಗೂ ಬಿಟ್ಕೊಡಲ್ಲ
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ಬೆಳವಣಿಗೆ ನೋಡ್ತಾ ಇರ್ತೀರಿ, ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅವ್ರ ವಿರುದ್ಧ.
ಸರ್. ತುಂಬ ಖುಷಿ ಆಗ್ತಾದೆ ಸರ್ ಅವ್ರನ್ನ ನೋಡಿ, ಅಷ್ಟು ನೊಂದೋಗಿರೋ ಮನುಷ್ಯನ ನೋಡಿ ಇವತ್ತು. ಸೊ ಈ ಖುಷಿ ಪಟ್ರಿ, ಇನ್ನೇನು ಖುಷಿಯಾಗಿದ್ರಿ, ಸಕ್ಕತ್ತಾಗಿದ್ದಾರೆ ಬಾಸ್, ಇನ್ನು ಬಿಡಪ್ಪ ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಇದಕ್ಕೆ ಲಾಸ್ಟಿಗೆ ತಂದು ಇಲ್ಲಿ ನಿಂತ್ಕೊಂಡು ಏನು ಮಾಡೋಕ್ಕಾಗುತ್ತೆ ಹೇಳಿ
ಅಲ್ಲ, ಈ ತರದೊಂದು ಘಟನೆ ಏನಾದ್ರು ಮತ್ತೆ ಅವರಿಗೆ ಮುಳುವಾಯ್ತಾ ಅನ್ನುವಂಥ ವಿಚಾರ, ಯಾಕಂದ್ರೆ ಪದೇ ಪದೇ ಅವರು
ಸರ್. ಏನು ಗೊತ್ತಾ ಸರ್, ತುಂಬ ಅವ್ರ ಮೇಲೆ ವೈರಿ ಇದ್ದಾರೆ. ಅವ್ರ ಬೆಳವಣಿಗೆ ಅವ್ರ ಫ್ಯಾನ್ಸ್ನ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ ಯಾರ ಕೈಲೂ. ಇವ್ರನ್ನೇನಾರು ಮಾಡಿ ಬೀಳಿಸ್ಬೇಕು, ಕೆಳಗಡೆ ಇಳಿಸ್ಲೇಬೇಕು, ಏನು ಮಾಡಿದ್ರು ಇಳಿಸ್ಬೇಕು ಇಳಿಸ್ಬೇಕು. ಅವ್ರು ಏನು ಒಂದೇ ಹೇಳ್ತೀನಿ ನೋಡ್ರಿ, ಏನೇ ಮಾಡಿದ್ರು ಇಳ್ಸೋಕ್ಕಾಗಲ್ಲ. ಅವ್ರ ಲೆವೆಲ್ ಯಾವತ್ತೂ ಇಲ್ಲೇ ಇರುತ್ತೆ, ಅಲ್ಲೇ ಇದ್ದೇ ಇರುತ್ತೆ. ಅವ್ರ ಫ್ಯಾನ್ಸ್ ಅಂತೂ ಅಲ್ಲೇ ಇರ್ತಾರೆ, ಬಿಟ್ಕೊಡಲ್ಲ ಅಷ್ಟೇ
ಅಲ್ಲ, ಈ ಘಟನೆಯಿಂದ ಮತ್ತೆ ಏನಾದ್ರು ಮುಳುವಾಯ್ತಾ ಏನ್ ಅನ್ಸುತ್ತೆ ನಿಮ್ಗಂತ ಈ ತರ?
ಸರ್. ಇದೇನು ದೊಡ್ಡ ಘಟನೆ ಅಲ್ಲ ಸರ್, ಇಲ್ಲಿ ಮಾಡ್ತಾರೋದಷ್ಟೇ. ಇವಾಗ ಅವರು
ಅಲ್ಲ, ಪ್ರತಿಯೊಬ್ಬರು ಕೂಡ ತಿರುಗಿ ಬೀಳುವಂತ ವಿಚಾರ ಈ ತರದ ಯಾರೋ ಮಾಡಿರುವಂತ ತಪ್ಪು.
ಅದೇ ಸರ್, ಇವಾಗ ಮನುಷ್ಯ ಬೆಳೆದ ಬೆಳೆದ ಮೇಲೆ ಯಾರು ಸರ್ ತುಳಿಯೋಕೆ ಹಿಂದೆ ಕಾಯ್ತಾ ಇರ್ತಾರೆ ಸರ್. ಮನುಷ್ಯ ಎದ್ದು ನಿಂತ್ಕೊಂಡು ಕಂಬದಲ್ಲಿ ಇದ್ದರೆ ಆ ಕಂಬನ ಹೆಂಗೆ ಬೀಳಿಸ್ಬೇಕಂತ ಯೋಚನೆ ಮಾಡ್ತಾ ಇರ್ತಾರೆ ಅಷ್ಟೇ ಸರ್. ಏನು ಮಾಡಿದ್ರು ಆ ಕಂಬನ ಬೀಳಿಸಿದ್ರೆ ಅಭಿಮಾನಿಗಳು ಬಂದು ಇಟ್ಕೊಂಡು ನಿಂತಿರ್ತಾರೆ
ಅಂದ್ರೆ ದರ್ಶನ್ ಅವ್ರ ಅಭಿಮಾನಿಗಳೇ ಈ ತರ ಮಾಡಿರುವಂತದ್ದು ಅನ್ನುವಂಥ ವಿಚಾರ ಕೂಡ.
ಸರ್. ಅಭಿಮಾನಿಗಳು ಯಾರು ಮಾಡಲ್ಲ ಸರ್. ಯಾರೋ ಕೆಲವ್ರು ಕಚಡಗಳು ಮಾಡಿರ್ಬೋದು, ಅಭಿಮಾನಿಗಳು ಯಾರು ಆ ಥರ ಕೆಲಸ ಮಾಡಲ್ಲ ಸರ್. ಬಂದ್ಬಿಟ್ಟು ಬಾಸ್ನು ಆ ಥರ ಹೇಳ್ಕೊಡಲ್ಲ. ಬನ್ನಿ ಏಯ್ ನಾನು ಅಭಿಮಾನಿಗಳಿಗೆ ಬಂದು ನನಗೆ ಈ ಥರ ಮಾಡ್ಕೊ, ಈ ಥರ ಮಾಡಿ ಎಲ್ಲರಿಗೂ ಹೋಗಿ ಕೆಟ್ಟದಾಗ ಬೈರಿ ಅಂತ ಯಾರು ಹೇಳ್ಕೊಡಲ್ಲ. ಏನೋ ಒಂದು ಮನ್ಸಿಗೆ ಬೇಜಾರು ಇದ್ರಿಂದ ಮಾತಾಡಿರ್ತಾರೆ ಯಾರೋ ಒಬ್ರು. ಯಾರೋ ಕೆಲವ್ರು ಮಾಡಿರೋ ಕಚಡಗೆ ಗೋಸ್ಕರ ಎಲ್ಲ D boss fan, D boss, D boss fan, D boss ಇಷ್ಟೇ ಹೆಸರು.
ಅದೇ ನಾಳೆ ಕೂಡ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ತಿದೆ.
ರಿಲೀಸ್ ಆಗುತ್ತೆ ಸರ್. ಆ ಸಾಂಗ್ ನಾನು ಬಿಡಲ್ಲ ಸರ್, ಅದೆಲ್ಲ ಅದು ಪಾಡಿಗೆ ಅದು ಹೋಗಿ ಹೋಗುತ್ತೆ ಸರ್, ಅದನ್ನ ಬಿಟ್ಕೊಡಲ್ಲ ಸರ್ ಅಷ್ಟೇ.
Thank you.